ವಿಧಾನಸಭೆ ಇಂದು ಮತ್ತೊಂದು ಮಹತ್ವದ ಕ್ಷಣಕ್ಕೆ ಸಾಕ್ಷಿಯಾಯಿತು. ಸ್ಪೀಕರ್ UT Khader ನೇತೃತ್ವದಲ್ಲಿ ಇದೇ ಮೊದಲ ಬಾರಿಗೆ ನಡೆಯುತ್ತಿರೋ ಕಾಮನ್ವೆಲ್ತ್ ಸಂಸದೀಯ ಸಂಘ ಭಾರತ ವಲಯದ 11ನೇ ಸಮ್ಮೇಳನಕ್ಕೆ ಚಾಲನೆ ನೀಡಲಾಗಿದೆ. ಕಾರ್ಯಕ್ರಮ ಸೆಪ್ಟೆಂಬರ್ 14ರವರೆಗೂ ನಡೆಯಲಿದೆ. ಇದರ ವಿಶೇಷತೆ ಏನು, ಕಾರ್ಯಕ್ರಮದ ಉದ್ದೇಶ ಏನು ಅನ್ನೋದರ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ.
ಕಾಮನ್ವೆಲ್ತ್ ಸಂಸದೀಯ ಸಮ್ಮೇಳನ 11ನೇ ಸಮ್ಮೇಳನಕ್ಕೆ ಲೋಕಸಭಾ ಸ್ಪೀಕರ್ ಓಂ ಬಿರ್ಲಾ ಚಾಲನೆ. ಖಾದರ್ ನೇತೃತ್ವದಲ್ಲಿ ಮಹತ್ವದ ಕ್ಷಣಕ್ಕೆ ಸಾಕ್ಷಿಯಾಯಿತು Vidhana Soudha. ರಾಜ್ಯ ಇತಿಹಾಸದಲ್ಲೇ ಮೊದಲ ಬಾರಿಗೆ ಕಾಮನ್ವೆಲ್ತ್ ಸಂಸದೀಯ ಸಂಘದ ಅಖಿಲ ಭಾರತ ಮಟ್ಟದ ಸ್ಪೀಕರ್ಗಳ ಸಮಾವೇಶಕ್ಕೆ ಅದ್ದೂರಿಯಾಗಿ ಚಾಲನೆ ಸಿಕ್ಕಿದೆ. ಇಂದಿನಿಂದ ಸೆಪ್ಟೆಂಬರ್ 14ರವರೆಗೆ ನಡೆಯಲಿರುವ ಭಾರತ ವಿಭಾಗದ 11ನೇ ಸಮ್ಮೇಳನಕ್ಕೆ ಲೋಕಸಭಾ ಸ್ಪೀಕರ್ ಓಂ ಬಿರ್ಲಾ ಚಾಲನೆ ನೀಡಿದರು. Vidhana Soudha ದ ಭವ್ಯ ಮೆಟ್ಟಿಲುಗಳ ಮೇಲೆ ಆಯೋಜಿಸಿರುವ ಕಾರ್ಯಕ್ರಮಕ್ಕೆ ಲೋಕಸಭೆಯ ಸ್ಪೀಕರ್ ಓಂ ಬಿರ್ಲಾ, ರಾಜ್ಯಸಭೆಯ ಉಪಸಭಾಪತಿ Harivansh, CM Siddaramaiah, DCM DK Shivakumar, speaker UT Khader, ಸಭಾಪತಿ Basavaraj Horatti ಸೇರಿದಂತೆ ದೇಶದ ಎಲ್ಲ ರಾಜ್ಯಗಳ ಸ್ಪೀಕರ್ ಹಾಗೂ ಸಭಾಪತಿಗಳು ಸಮ್ಮೇಳನ ಉದ್ಘಾಟನೆಯಲ್ಲಿ ಭಾಗಿಯಾಗಿದ್ದು ವಿಶೇಷವಾಗಿತ್ತು. ಈ ವೇಳೆ ಮಾತನಾಡಿದ ಸ್ಪೀಕರ್ UT Khader, CPA ಸಮ್ಮೇಳನದಲ್ಲಿ ಪಾಲಿಸಿ ಮೇಕಿಂಗ್ ಸೇರಿ ಹಲವು ವಿಷಯಗಳ ಬಗ್ಗೆ ಚರ್ಚೆ ಆಗಲಿದೆ. ಸಿಪಿಎ ದೇಶದ ಸಂಸತ್ ಮತ್ತು ಜನರ ಸಂಪರ್ಕಕ್ಕೆ ಉತ್ತಮ ವೇದಿಕೆಯಾಗಿದ್ದು, ಸಿಪಿಎ ಸಂಸದೀಯ ವ್ಯವಸ್ಥೆ ಮತ್ತಷ್ಟು ಕಾರ್ಯಪ್ರವೃತ್ತರಾಗಲು ಸಹಾಯಕವಾಗಲಿದೆ ಅಂತ ಹೇಳಿದರು.
And to mark the release of commemorative my stamp on the grand step of iconic Vidhana Soudha, the People's Palace, and the true symbol of Karnataka's governance and democratic spirit. The Commonwealth Parliamentary Association Conference is a special platform that brings together parliamentarians, legislative leaders, and experts from across the Commonwealth countries. It gives us an opportunity to share the ideas, learn from each other, and discuss best practices in governance and democracy. This conference helps to strengthen our parliaments, promotes transparency, ensures accountability, and inspires citizens to participate actively in governance.
ಇನ್ನು ಈ ಸಮ್ಮೇಳನದ ಅಂಗವಾಗಿ ಸಿಎಂ ಸಿದ್ದರಾಮಯ್ಯ ವಿಶೇಷ ಅಂಚೆ ಚೀಟಿ ಬಿಡುಗಡೆ ಮಾಡಿದ್ರು. ಈ ವೇಳೆ ಮಾತನಾಡಿದ ಅವರು, ಕರ್ನಾಟಕದಲ್ಲಿ ಪ್ರಜಾಪ್ರಭುತ್ವದ ತಳಹದಿ ಅನುಭವ ಮಂಟಪದಲ್ಲಿದೆ. 12ನೇ ಶತಮಾನದಲ್ಲಿಯೇ ಜಾತಿ ಭೇದ ಬಿಟ್ಟು ಚರ್ಚೆಗೆ ವೇದಿಕೆ ಕಲ್ಪಿಸಲಾಗಿತ್ತು. ಅನುಭವ ಮಂಟಪದಲ್ಲಿ ಮಹಿಳೆಯರಿಗೂ ಅವಕಾಶ ಇತ್ತು. ಒಕ್ಕೂಟ ವ್ಯವಸ್ಥೆಗೆ ಸಿಪಿಎ ಸಮ್ಮೇಳನ ನಡೆಯುವುದು ಮುಖ್ಯ ಅಂತ ಹೇಳಿದ್ರು. ಪ್ರಜಾಪ್ರಭುತ್ವ ಎಂದಿಗೂ ಪೂರ್ಣಗೊಳ್ಳುವುದಿಲ್ಲ, ಅದು ಸದಾ ವಿಕಸಿಸುತ್ತಲೇ ಇರುತ್ತೆ. ಸಮ್ಮೇಳನ ಪ್ರಜಾಪ್ರಭುತ್ವದ ಆಂತರಿಕ ಶತ್ರುಗಳ ವಿರುದ್ಧ ಹೋರಾಡೋಕೆ ಬಲ ತುಂಬಲಿ ಅಂತ ಆಶಯ ವ್ಯಕ್ತಪಡಿಸಿದ್ರು.
As we Inaugurates this conference, let us remind ourselves that democracy is never complete, it is always a work in progress. May this conference not only enrich our understanding but also renew our commitment.
ವಿಜ್ಞಾನದಿಂದ ಆಧುನಿಕತೆವರೆಗೂ ಹೆಸರುವಾಸಿ ಕರ್ನಾಟಕ. ಕರುನಾಡನ್ನ ಹಾಡಿ ಹೊಗಳಿದ ಲೋಕಸಭಾ ಸ್ಪೀಕರ್ ಓಂ ಬಿರ್ಲಾ. ಕಾಮನ್ವೆಲ್ತ್ ಸಂಸದೀಯ ಸಮ್ಮೇಳನದ ಮೊದಲನೇ ದಿನವೇ ಲೋಕಸಭಾ ಸ್ಪೀಕರ್ ಓಂ ಬಿರ್ಲಾ ಕರ್ನಾಟಕವನ್ನ ಹಾಡಿ ಹೊಗಳಿದ್ದಾರೆ. ವಿಜ್ಞಾನದಿಂದ ಆಧುನಿಕತೆಯವರೆಗೂ ಕರ್ನಾಟಕ ಹೆಸರುವಾಸಿಯಾಗಿದೆ. ಶ್ರೇಷ್ಠ ಪರಂಪರೆ ಹೊಂದಿರುವ ರಾಜ್ಯ ಕರ್ನಾಟಕವಾಗಿದೆ. ಈ ರಾಜ್ಯದಲ್ಲಿ ಸಮ್ಮೇಳನ ನಡೆಯುತ್ತಿರುವುದು ಖುಷಿ ತಂದಿದೆ. ಪ್ರಜಾಪ್ರಭುತ್ವದಲ್ಲಿ ಪಾರದರ್ಶಕತೆ ಮುಖ್ಯವಾಗಿದೆ. ವಿಶ್ವದಲ್ಲಿಯೇ ಜೀವಂತ ಸಂವಿಧಾನ ನಮ್ಮ ಸಂವಿಧಾನ. ಸಂಸದೀಯ ವ್ಯವಸ್ಥೆ ಮತ್ತಷ್ಟು ಬಲಿಷ್ಠವಾಗಬೇಕು. ಸದನಗಳಲ್ಲಿ ಜನರ ಪರವಾಗಿ ಹೆಚ್ಚು ಚರ್ಚೆಯಾಗಬೇಕು. ಹೀಗಾಗಿ ಸಿಪಿಎ ಮೂಲಕ ಚರ್ಚೆ ಮಾಡುತ್ತಿದ್ದೀವಿ. ವಿಧಾನಸಭೆಯನ್ನ ಚರ್ಚೆಯ ಸಾರ್ಥಕತೆ ಮಾಡುವ ಸಮಯ ಬಂದಿದೆ. ಬಡವರ ಬಗ್ಗೆ ಚರ್ಚಿಸಬೇಕಿದೆ, ಪಾರದರ್ಶಕವಾಗಬೇಕಿದೆ ಅಂತ ಸಲಹೆ ನೀಡಿದ್ರು.
ये इस धरती से पनपा है और उसके बाद आजादी के बाद लोकतंत्र की इस यात्रा में इस राज्य का बहुत बड़ा योगदान रहा है। ये राज्य जहां अपनी विरासत के लिए, वहां आधुनिकता के लिए भी ये हमारे देश की पहचान है।
ವಿಧಾನಸಭೆಯ ಮೆಟ್ಟಿಲುಗಳ ಮೇಲೆ ನಡೆದ ಸಮ್ಮೇಳನದಲ್ಲಿ ದೇಶದ ಎಲ್ಲ ರಾಜ್ಯಗಳ ಸ್ಪೀಕರ್ಗಳು, ಸಭಾಪತಿಗಳು ಭಾಗಿಯಾಗಿದ್ದು ವಿಶೇಷವಾಗಿತ್ತು. ಇನ್ನು ಸಮ್ಮೇಳನದ ಅಂಗವಾಗಿ Vidhana Soudha ಕ್ಕೆ ವಿಶೇಷವಾಗಿ ವಿದ್ಯುತ್ ಅಲಂಕಾರ ಮಾಡಿದ್ದು ಮೆರುಗು ತಂದುಕೊಟ್ಟಿದೆ. ಇನ್ನು ಸಮ್ಮೇಳನದಲ್ಲಿ ಸ್ಪೀಕರ್ UT Khader ಮದುಮಗನಂತೆ ಉತ್ಸಾಹದಿಂದ ಸಮ್ಮೇಳನ ನಡೆಸಿಕೊಟ್ಟಿದ್ದು ವಿಶೇಷವಾಗಿದ್ರೆ, ಜೊತೆಗೆ ನಮ್ಮ ರಾಜ್ಯದ ಕಲೆ, ಸಂಸ್ಕೃತಿ ಬಿಂಬಿಸುವ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎಲ್ಲರ ಗಮನ ಸೆಳೆದಿದೆ. Veeresh Dani, Political Bureau, Guarantee News.